ಇವತ್ತು ನಮ್ಮ ಗ್ರೇ ಗೇಮ್ಸ್ ತಂಡಕ್ಕೆ ಬಂದಿದೆ ಅಂದ್ರೆ ಯಾವುದೇ ತಪ್ಪಾಗಲ್ಲ ಒಂದು ಜೋರಾದ ಚಪ್ಪಾಳೆ ಬರಬೇಕು ನಮ್ಮ ಗ್ರೇ ಗೇಮ್ಸ್ ತಂಡಕ್ಕೆ ಅಂತ ಕೇಳ್ಕೊಳ್ತಾ ಇದ್ದೇನೆ ಒಂದು ತಂಡನ ಕಟ್ಟಿ ಕೂತು ಕಥೆ ಚಿತ್ರಕಥೆನ ಮಾಡೋದು ಅಷ್ಟೊಂದು ಸುಲಭವಾದ ಕೆಲಸ ಏನಲ್ಲ ಒಂದು ತಂಡನ ಕಟ್ಟಿ ಕೂತು ಕಥೆ ಚಿತ್ರಕಥೆನ ಮಾಡೋದು ಅಷ್ಟೊಂದು ಸುಲಭದ ಕೆಲಸ ಏನಲ್ಲ ಒಂದು ಸಿನಿಮಾನ ಮಾಡೋದು ಅಥವಾ ಅದನ್ನ ತೆರೆ ಮೇಲೆ ತರೋದು ಅದರ ನಂತರ ಅದನ್ನ ಜನರಿಗೆ ತಲುಪ್ಸೋದು ಒಂದು ಸಾಹಸವೇ ಅನ್ಸುತ್ತೆ ಎಲ್ಲರೂ ಓಕೆ ಅಂತೀರಾ ಇದಕ್ಕೆಲ್ಲ ಎಲ್ಲರೂ ಒಪ್ಕೋದಿರ ಈ ಒಂದು ಕೆಲಸನ ನಮ್ಮ ಗ್ರೇ ಗೇಮ್ಸ್ ಚಿತ್ರತಂಡ ತುಂಬಾ ಯಶಸ್ವಿಯಾಗಿ ಮಾಡಿದೆ ಅಂತ ಹೇಳೋಕೆ ನಂಗೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗತ್ತೆ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಗ್ರೇ ಗೇಮ್ಸ್ ಚಿತ್ರತಂಡಕ್ಕೆ ಒಂದು ಜೋರಾದ ಚಪ್ಪಾಳೆ ಬರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ ದಿಸ್ ಟೀಮ್ ಡಿಸರ್ವ್ಸ್ ಇಟ್ ಅಂತ ನನಗನ್ಸುತ್ತೆ ಯಾಕಂದ್ರೆ ಇಪ್ಪತ್ತೈದನೇ ದಿನದ ಒಂದು ಸಂಭ್ರಮಾಚರಣೆನ ನಾವು ಇಲ್ಲಿ ಇವತ್ತು ಆಚರಿಸ್ತಾ ಇದ್ದೀವಿ ಅಂದರೆ ಅದೊಂದು ಚಿಕ್ಕ ವಿಷಯ ಅಂತ ಏನ ಅನ್ಸಲ್ಲ ನನಗೆ ಮತ್ತೊಂಥರ ಈ ಒಂದು ಮೂವಿನ ಹೊಗಳಿದ್ದಾರೆ ಮತ್ತೆ ಈ ಒಂದು ಮೂವಿನ ನಮಗೋಸ್ಕರ ಕೊಟ್ಟಂತಹ ಗಂಗಾಧರ್ ಸಾಲಿಮಠ್ ಸರ್ಗೆ ಒಂದು ಜೋರಾದ ಚಪ್ಪಾಳೆ ಬರಬೇಕು ನಮ್ಮ ಚಿತ್ರದ ನಿರ್ದೇಶಕರಾದಂತಹ ಗಂಗಾಧರ್ ಸಾಲಿಮಠ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ ಮತ್ತೊಮ್ಮೆ ಒಂದು ಚೂರು ಅದೇ ಚಪ್ಪಾಳೆಯ ಮೂಲಕ ಅವರನ್ನ ಬರ್ ಮಾಡ್ಕೋಬೇಕಾಗಿ ವಿನಂತಿ ಹಲೋ ನಮಸ್ಕಾರ ಎಲ್ಲರಿಗೂ ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತೆ ಎಲ್ಲ ನಮ್ಮ ವೆಲ್ ವಿಷರ್ಸ್ ನಮ್ಮ ಫ್ರೆಂಡ್ಸ್ಗೆ ನಮ್ಮ ಟೀಮ್ಗೆ ವೆಲ್ಕಮ್ ವೆಲ್ಕಮ್ ಟು ದ ಸಕ್ಸಸ್ ಮೀಟ್ ಆಫ್ ಗರಿ ಗೇಮ್ಸ್ ಸೊ ಅದಕ್ಕೆ ಹೇಳ್ದಂಗೆ ಕೆಲವು ಮೂಮೆಂಟ್ಸ್ಗಳು ತುಂಬ ಎಮೋಷ್ನಲ್ ಆಗಿರುತ್ತೆ ಕೆಲವು ಡೇಸ್ಗಳು ಯಾವತ್ತೂ ನಮಗೆ ಮರೆಯೋಕ್ಕಾಗಲ್ಲ ಅಂಥದ್ದೇ ಒಂದು ದಿನ ಇವತ್ತು ಸೊ ಇಪ್ಪತ್ನಾಲ್ಕು ದಿನ ಮುಗಿಸಿ ಇಪ್ಪತ್ತೈದನೇ ದಿನ ಇವತ್ತು ಗರಿ ಗೇಮ್ಸ್ ಥಿಯೇಟ್ರಲ್ಲಿ ಇನ್ನೂ ಇದೆ ಅರೌಂಡ್ ಟ್ವೆಂಟಿ ಸಿಕ್ಸ್ ಗ್ರೀನ್ಸಲ್ಲಿದೆ ಎಂಟು ಮಲ್ಟಿಪ್ಲೆಕ್ಸ್ಗಳಲ್ಲಿ ಬೆಂಗಳೂರಲ್ಲಿದೆ ಹುಬ್ಳಿ ಮ್ಯಾಂಗ್ಳೂರ್ ಕುಂದಾಪುರ್ ತುಮ್ಕೂರು ಮೈಸೂರು ಇನ್ನೂ ಒಂದಷ್ಟು ಕಡೆ ಚಿಕ್ಕ ಚಿಕ್ಕ ಊರುಗಳಲ್ಲೂ ಬಿಜಾಪುರ ಆಗ್ಬೋದು ಗುಲ್ಬರ್ಗ ಆಗ್ಬೋದು ಟೋಟಲ್ ಇಪ್ಪತ್ತಾರು ಸೆಂಟರ್ಗಳಿದೆ ಒಂದು ಫಾರ್ಟಿ ಫೈವ್ ಶೋಸ್ ಇನ್ನೂ ನಡೀತಾ ಇದೆ ಸೊ ಈ ಟೈಮಲ್ಲಿ ಎಲ್ಲರಿಗೂ ಗೊತ್ತು ಎಷ್ಟು ಡಿಫಿಕಲ್ಟ್ ಇದೆ ಥಿಯೇಟರ್ಗಳಲ್ಲಿ ಸಿನಿಮಾನ ನಿಲ್ಲಿಸೋದು ಅಂತ ಆ ಟೈಮಲ್ಲಿ ಯಾವುದೋ ಒಂದು ಧೈರ್ಯದಿಂದ ನಾವು ಸಿನಿಮಾನ ಬಿಡುಗಡೆ ಮಾಡಿದ್ವಿ ನನಗೆ ತುಂಬ ಹೆದರಿಕೆ ಇತ್ತು ಮೇ ಟೆಂತು ಜನ ಬರ್ತಾ ಇಲ್ಲ ಥಿಯೇಟ್ರ್ ಕ್ಲೋಸ್ ಆಗ್ತಾ ಇದೆ ಅಂತ ಆಂಧ್ರದಲ್ಲಿ ಇಲ್ಲ ಅಂತ ನಾನು ಅವರೆಲ್ಲ ಡಿಸ್ಕಸ್ ಮಾಡಿದ್ವಿ ಹೇಗೆ ಆನಂದ್ ಸ್ವಲ್ಪ ರಿಸ್ಕ್ ಅನ್ನಿಸ್ತಾ ಇದೆ ಸ್ವಲ್ಪ ವೆಯ್ಟ್ ಮಾಡೋಣ ಹೀಗೆ ಅಂತ ಬಟ್ ಆನಂದ್ ಅಂದರು ಇಲ್ಲ ಗಂಗಾಧರ್ ಮುಂದೇನೂ ಟೈಮ್ ಸಿಗೋಲ್ಲ ಹೀಗೆ ಇರುತ್ತೆ ನಾವು ಪ್ರೊಸೀಡ್ ಮಾಡೋಣ ಅಂತ ಸೊ ಅದೇ ಒಂದು ಧೈರ್ಯದಿಂದ ನಾವು ಮುಂದೆ ಬಂದು ರಿಲೀಸ್ ಮಾಡಿದ್ವಿ ಕೆಲವು ಅಡೆತೊಡೆಗಳು ಆಯಿತು ನಮಗೆ ಮಳೆ ಕಂಟಿನ್ಯೂಯಸ್ ನಮ್ದು ಟ್ರೇಲರ್ ಡೇಯಿಂದ ಮಳೆ ನಡೀತಾನೆ ಇದೆ ಸ್ವಲ್ಪ ಡಿಸ್ಅಡ್ವಾಂಟೇಜ್ ಆಯಿತು ಮಳೆಯಿಂದ ಐ ಪಿ ಎಲ್ ನಡೀತಾ ಇತ್ತು ಕೆಲವು ವೀಕೆಂಡ್ಗಳು ಸಂಜೆ ಶೋಗಳು ನಮಗೆ ತೊಂದರೆ ಆಯಿತು ಬಟ್ ಇದೆಲ್ಲ ಮೀರಿ ಒಂದು ವರ್ಡ್ ಆಫ್ ಮೌತ್ ಅಂತ ಇರುತ್ತೆ ಎಷ್ಟೇ ನಾವು ಪ್ರಮೋಷನ್ ಮಾಡ್ಬೋದು ಎಷ್ಟೇ ಕಡೆ ಪೇಪರಲ್ಲಿ ಆ್ಯಡ್ ಕೊಡ್ಬೋದು ಎಷ್ಟೇ ಜನ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸನ್ಸನ್ನು ನಾವು ಇದನ್ನ ಮಾಡ್ಬೋದು ಬಟ್ ವರ್ಲ್ಡ್ ಆಫ್ ಮೌತ್ ಯು ಕ್ಯಾನ್ ಬೈ ಅದನ್ನು ಖರೀದಿ ಮಾಡಲಿಕ್ಕಾಗೋದಿಲ್ಲ ಯಾಕಂದರೆ ಸಿನಿಮಾ ಈಸ್ ಅ ವೆರಿ ಪರ್ಸ್ನಲ್ ಪರ್ಸನಲ್ ಥಿಂಗ್ ಬೇರೆ ಯಾವುದೋ ವಿಷಯಕ್ಕೆ ನೀವು ಏನೋ ಹಣ ಕೊಟ್ಟು ಖರೀದಿ ಮಾಡ್ಬೋದು ಇಲ್ಲಿ ಜನರು ಏನೋ ಅಲ್ಲಿ ಇಲ್ಲಿ ಕೇಳ್ತಿದ್ದಾರೆ ಅಂತ ಒಂದೆರಡು ಪೋಸ್ಟ್ ಹಾಕ್ಬೋದು ಅದನ್ನು ಬಟ್ ತಮ್ಮ ನಿಜವಾದ ಸರ್ಕಲ್ಗಳಲ್ಲಿ ಅವರು ನಿಜವಾದ ಫೀಡ್ಬ್ಯಾಕ್ ಹೇಳ್ತಾರೆ ಅಲ್ಲಿಂದೇ ಜನ ನಿಮಗೆ ನೆಕ್ಸ್ಟ್ ಶೋಗೆ ಜನ ಬರ್ತಾರೆ ಇಲ್ಲಾಂದರೆ ನಾವು ಎಷ್ಟೇ ಪ್ರಮೋಷನ್ ಮಾಡಿ ಎಷ್ಟೇ ಪುಷ್ ಮಾಡಿದ್ರು ಜನ ಬರಲ್ಲ ಸೊ ಆ ರೀತಿ ಒಂದು ವರ್ಡ್ ಆಫ್ ಮೌತ್ ವೆರಿ ಅಂಡರ್ ಕರೆಂಟ್ ನಾನೇನು ಹೇಳ್ತಿಲ್ಲ ನಾವು ತುಂಬ ದೊಡ್ಡ ಬ್ಲಾಕ್ ಬಸ್ಟರ್ ಆಗಿ ಎಲ್ಲ ಥಿಯೇಟರ್ಗಳು ತುಂಬಿ ಎಲ್ಲ ಆ ಆಯ್ತು ಅಂತ ಬಟ್ ಏನಂತಂತಂದ್ರೆ ಒಂದು ಅಂಡರ್ ಕರೆಂಟ್ ಇತ್ತು ಸಿನಿಮಾಗೆ ಒಂದು ಗ್ರೂಪ್ಗಳಲ್ಲಿ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ರು ಜನ ದಮ್ ತಮ್ ಸರ್ಕಲ್ಗಳಲ್ಲಿ ಮಾತಾಡ್ತಾ ಇದ್ರು ಹೀಗಾಗಿ ಡೇ ಟು ಡೇ ನಂಬರ್ಸ್ ಒಂದು ಸ್ವಲ್ಪ ಇನ್ಕ್ರೀಸ್ ಆಗ್ತಾ ಹೋಯಿತು ನಿಮ್ಗೆ ಗೊತ್ತು ಮಲ್ಟಿಪ್ಲೆಕ್ಸಲ್ಲಿ ಒಂದು ಶೋ ತೊಗೊಳೋದು ಎಷ್ಟು ಕಷ್ಟ ಅಂತ ಆಲ್ಮೋಸ್ಟ್ ಎಲ್ಲ ಸಿನಿಮಾ ಗೊತ್ತಿದ್ದವರಿದ್ದೀರಾ ಇಲ್ಲಿ ಸೊ ಅಂಥದ್ರಲ್ಲಿ ಕಂಟಿನ್ಯೂಸ್ ಆಗಿ ನಮಗೆ ಶೋ ಸಿಗ್ತಾ ಹೋಯಿತು ಎಲ್ಲೂ ಡಿಸ್ಕನೆಕ್ಟ್ ಇಲ್ಲ ಮೋಸ್ಟ್ ಆಫ್ ದ ಟೈಮ್ ಏನಾಗುತ್ತೆ ಫಿಫ್ಟಿ ಡೇಸು ಟ್ವೆಂಟಿ ಫೈವ್ ಡೇಸು ತೋರಿಸ್ಲಿಕ್ಕೆ ಯಾವುದೋ ಒಂದು ಎರಡು ಥಿಯೇಟರ್ಗಳಲ್ಲಿ ಶೋ ಹಾಕಿ ಒಂದು ವೀಕ್ ನಡುವೆ ಗ್ಯಾಪ್ ಕೊಟ್ಟು ಸೊ ಆ ರೀತಿ ಯಾವುದೇ ಅವಶ್ಯಕತೆ ನಮಗಿರಲಿಲ್ಲ ಸೊ ಜೆನ್ಯೂನ್ ಆಗಿ ಸಿನಿಮಾ ನಿಂತರೆ ಸೆಲೆಬ್ರೇಟ್ ಮಾಡೋಣ ಇಪ್ಪತ್ತೈದು ದಿನ ಇಲ್ಲಾಂದರೆ ಇಲ್ಲ ಅಂತ ನಾನು ಯೋಚನೆ ಮಾಡಿದ್ದೆ ಸೊ ಅದೇ ರೀತಿ ಕಂಟಿನ್ಯೂಸ್ ಆಗಿ ಸಿನಿಮಾ ಇವತ್ತು ಇಪ್ಪತ್ತೈದು ದಿನಕ್ಕೆ ಬಂದಿದೆ ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಯಾಕಂದರೆ ಮೈ ಪ್ರೊಡ್ಯೂಸರ್ ಈಸ್ ಹ್ಯಾಪಿ ಸೊ ಮೋಸ್ಟ್ ಇಂಪಾರ್ಟೆಂಟ್ಲಿ ಮೈ ಪ್ರೊಡ್ಯೂಸರ್ ಈಸ್ ಹ್ಯಾಪಿ ಯಾಕಂತಂದರೆ ಒಂದು ಇಂಡಸ್ಟ್ರಿಯಲ್ಲಿ ಅಂತ ಯಾವುದೇ ರೀತಿ ಬೇರೆ ಇರೋರು ನಾವು ಹೊರಗಡೆಯಿಂದ ಬಂದಿರೋರು ಅವರು ಕಾರ್ಪೊರೇಟು ನಾನು ಕಾರ್ಪೊರೇಟು ಸೊ ತುಂಬ ಕಷ್ಟ ಇತ್ತು ಒಂದು ರೀತಿಯಿಂದ ಬಟ್ ವಿಜಯ್ ಸರ್ ನಮ್ಮ ಜೊತೆ ಇದ್ದರು ಭಾವನಾ ಮೇಡಮ್ ಇದ್ರು ಮತ್ತು ಜೈ ಇತ್ತಿದ್ರು ಡೆಬ್ಯೂ ಇತ್ತು ಸೊ ಫ್ಯಾಮಿಲಿ ಚೆನ್ನೇಗೌಡ್ ಸರ್ ಇವತ್ತು ಇಲ್ಲಿ ಬಂದಿಲ್ಲ ನಾನು ಅವ್ರು ನೆನೆಯೋಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ಆಲ್ ಟೈಮ್ ಅವ್ರು ನಮ್ಮ ಹಿಂದೆ ಇದ್ರು ಮತ್ತು ಶ್ರೀಮುರಳಿ ಸರ್ ಇವತ್ತು ಕರೆದಿದ್ರು ಬರ್ತಿದ್ರು ಬಟ್ ನಾವು ಅಂದ್ಕೊಂಡ್ವಿ ಎಲ್ಲರಿಗೂ ಇದೇ ಮಾಡೋದು ಬೇಡ ಸರ್ಗೆ ಟ್ರಬಲ್ ಮಾಡೋದು ಬೇಡ ಅಂತ ನಾವು ಕರೀಲಿಲ್ಲ ಸೊ ಇಡೀ ಫ್ಯಾಮಿಲಿ ನಮ್ಮ ಜೊತೆ ನಿಂತಿತ್ತು ಈ ಜರ್ನಿಯಲ್ಲಿ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಈ ಟೈಮಲ್ಲಿ ನೆಕ್ಸ್ಟ್ ನೆಕ್ಸ್ಟು ಈಗ ನನ್ನ ಟೀಮು ನಂದೊಂದು ಕಂಪ್ಲೀಟ್ ಕೋರ್ ಟೀಮ್ ನನ್ನ ಡೈರೆಕ್ಷನ್ ಟೀಮ್ ಆಗಿರ್ಬೋದು ಹರ್ಷ ಕೋಮ್ಲಾ ಸುದರ್ಶನ್ ಸಮರ್ಥ್ ರಕ್ಷಿತ್ ಎಲ್ಲರೂ ಸೊ ಒಂದು ಒಳ್ಳೆ ತಂಡ ಕಟ್ಟಿದ್ವಿ ಮೊದಲು ಒಂದು ಒಳ್ಳೆ ತಂಡ ಕಟ್ಟಿದ್ವಿ ಆ್ಯಂಡ್ ಅದರಿಂದ ಒಂದು ಜರ್ನಿ ಸ್ಟಾರ್ಟ್ ಮಾಡಿದ್ವಿ ನನ್ನ ಫ್ರೆಂಡ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಬಸವರಾಜು ದತ್ತನ ನಮ್ಮ ಪ್ರೊಡಕ್ಷನ್ ಕಂಟ್ರೋಲರು ಅವರಿದ್ದರೆ ಸೆಟಲ್ ನಮ್ಮದು ಏನು ವರ್ಕ್ ನಡೀತಿರಲಿಲ್ಲ ಸೊ ಈ ರೀತಿ ಒಂದು ವರುಣ್ ನನ್ನ ಡಿ ಒ ಪಿ ಸೊ ಉಳಿದೆಲ್ಲ ದೊಡ್ಡ ಟೀಮ್ ಇದೆ ಎಲ್ಲಾದರೂ ಹೆಸರು ತೊಗೊಳಕ್ಕೆ ನನಗೆ ಈಗಾಗಲ್ಲ ಸೊ ಎಲ್ಲರೂ ಸೇರಿ ಒಂದು ಒಳ್ಳೆಯ ತಂಡ ಕಟ್ಟಿದ್ವಿ ಮೊದಲು ಅದಕ್ಕೆ ಒಂದು ಒಳ್ಳೆ ಸಿನಿಮಾ ಓಡಕ್ಕಾಯ್ತು ಒಂದು ಒಳ್ಳೆ ತಂಡ ಇರೋದರಿಂದ ಒಂದು ಒಳ್ಳೆಯ ಸಿನಿಮಾ ಮಾಡೋಕ್ಕಾಯಿತು ಸೊ ಎಲ್ಲರಿಗೂ ಈ ಸ್ಟೇಜ್ ಮುಖಾಂತರ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ತುಂಬ ತುಂಬ ಕಷ್ಟ ಆಗಿದೆ ನಾವು ಕಷ್ಟಪಟ್ಟು ಶೂಟ್ ಮಾಡಿದ್ದೀವಿ ಯಾಕಂದರೆ ಯಾವುದೇ ರೀತಿ ಒಂದು ಬಿಗ್ ಬಜೆಟ್ ನಮ್ಮ ಹತ್ರ ಇರಲಿಲ್ಲ ಒಂದು ತುಂಬ ದೊಡ್ಡ ಬಜೆಟ್ ಇದ್ದು ಮಾಡೋದು ಬೇರೆ ಸೊ ಕೆಲವು ಸಲ ಏನಾಗಿದೆ ಅಂತಂದರೆ ಒಂದಷ್ಟು ಎಕ್ಸಾಂಪಲ್ಸ್ ನಾನು ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ ಕೆಲವು ಸಲ ನಾವು ಮೂರು ಲೊಕೇಶನಲ್ಲಿ ಶೂಟ್ ಮಾಡಿದ್ದೀವಿ ಎರಡು ದಿನ ಮೂರು ಲೊಕೇಶನಲ್ಲಿ ಶೂಟ್ ಮಾಡಿದ್ದೀವಿ ಅಂದರೆ ಬೆಳಗ್ಗೆ ಎಲೆಕ್ಟ್ರಾನಿಕ್ ಸಿಟಿ ಮಧ್ಯಾಹ್ನ ಕಂಠೀರವ ಸಂಜೆ ತುಮಕೂರು ರೋಡು ಈ ರೀತಿ ಪಕ್ಕದಲ್ಲಿರೋ ಲೊಕೇಶನ್ಸ್ ಅಲ್ಲ ಒಂದಿನ ಹೆಬ್ಬಾಳು ನೆಕ್ಸ್ಟ್ ಬನ್ನೇರ್ಘಟ್ಟ ರೋಡು ಇನ್ನೊಂದು ಸಂಜೆ ನಾನು ಬರುತ್ತೆ ಈ ರೀತಿ ಎರಡು ದಿನ ಮಾಡಿದ್ದೀವಿ ಆರು ಮೂರು ಲೊಕೇಶನ್ನಲ್ಲಿ ಇನ್ನು ಎರಡು ದಿನ ಎರಡೆರಡು ಲೊಕೇಶನಲ್ಲಿ ಮಾಡಿದ್ದೀವಿ ಸೊ ಈ ಮೂಲಕ ನಮ್ಮ ಯೂನಿಟು ಕ್ರೇನ್ ಯೂನಿಟ್ ಅವರಿಗೆಲ್ಲ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕಂತಂದರೆ ಆಲ್ಮೋಸ್ಟ್ ಇಪ್ಪತ್ತೆರಡು ಗಂಟೆ ಶೂಟ್ ಆಗ್ತಾ ಇತ್ತು ಒಂದು ಅಂದರೆ ಒಂದು ಓಕೆ ನಾವು ಡಬಲ್ ಕ್ವಾಲ್ ಶೀಟಿಗೆ ಕೊಡ್ತಾ ಇದ್ವಿ ಆ ಮಾತು ಬೇರೆ ಬಟ್ ಇಪ್ಪತ್ತೆರಡು ತಾಸು ನಿಮ್ಮ ಜೊತೆ ನಿಂತು ಕೆಲಸ ಮಾಡಬೇಕಲ್ಲ ಆ ಒಂದು ಕಮಿಟ್ಮೆಂಟ್ ಬೇಕಲ್ಲ ಸೊ ಅವರು ನಮ್ಮನ್ನು ನೋಡ್ತಾ ಇದ್ರು ನಾವು ಅಷ್ಟೇ ಎನರ್ಜಿಯಲ್ಲಿದ್ವಿ ಅವರು ಕೂಡ ಬಂದು ನಮಗೆ ಎಲ್ಲ ರೀತಿಯ ಒಂದು ಏನು ಸಪೋರ್ಟು ಅಸೋಸಿಯೇಷನ್ ಕೊಟ್ಟರು ಈ ಮೂಲಕ ಅದನ್ನು ಹೇಳೋಕೆ ಇಷ್ಟಪಡ್ತೀನಿ ಕಂಪ್ಲೀಟ್ ಯೂನಿಟ್ ಲೈಟ್ ಯೂನಿಟ್ ಅಂತ ಹಿಡ್ಕೊಂಡು ಕ್ಯಾಮ್ರಾ ಯೂನಿಟು ಎಲ್ಲರೂ ಸಪೋರ್ಟ್ ಮಾಡಿದರು ಮತ್ತು ನಾವು ಇಲ್ಲಿವರೆಗೂ ಅವ್ನ ರೆಕಾರ್ಡ್ ಒನ್ ಓ ಕ್ಲಾಕ್ ನಾವು ಲಂಚ್ ಬ್ರೇಕ್ ಮಾಡೇ ಇಲ್ಲ ನಾವು ಶಾರ್ಟ್ ಸೀನ್ ಮುಗಿದ ಮೇಲೆ ನಾವು ಲಂಚ್ ಬ್ರೇಕ್ ಮಾಡ್ತಿದ್ದಿತ್ತು ಅದು ಒನ್ ಫಾರ್ಟಿ ಫೈ ಇರಲಿ ಟೂ ಓ ಕ್ಲಾಕ್ ಇರಲಿ ನನಗೆ ಗೊತ್ತೂ ಇರಲಿಲ್ಲ ಈಗ ರೂಲ್ಸ್ ಇದೆ ಅಂತ ಒಂದು ಗಂಟೆಗೆ ಮಾಡಬೇಕಂದ್ರೆ ನಾವು ಮಾಡ್ತಾನೆ ಇರಲಿಲ್ಲ ಸೊ ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ನನ್ನ ಸ್ಟಾರ್ಸ್ ಬಗ್ಗೆ ನಾನು ಮಾತಾಡಬೇಕು ಬೇಕು ಅವ್ರ ಸಪೋರ್ಟ್ ಇಲ್ಲದೆ ಬಹುಶಃ ನನಗೆ ಇದನ್ನು ಈ ಶೆಡ್ಯೂಲಲ್ಲಿ ಕಂಪ್ಲೀಟ್ ಮಾಡೋಕ್ಕಾಗ್ತಿರಲಿಲ್ಲ ಒಂದು ತರ್ಟಿ ಡೇಸಲ್ಲಿ ಮಾಡಿದ್ದೀವಿ ನಾವು ತರ್ಟಿ ಒನ್ ಡೇಸಲ್ಲಿ ವಿಜಯ್ ಸರ್ ಭಾವನಾ ಮೇಡಮ್ ಶ್ರುತಿ ಪ್ರಕಾಶ್ ಜೈ ಇಶಿತಾ ರವಿ ಭಟ್ ಸರ್ ಹೊಸ್ತಾರೆ ಮೇಡಮ್ ಹೊಸ್ತಾರೆ ಮೇಡಮ್ ಸ್ವಲ್ಪ ಹೆಲ್ತ್ ಸರಿ ಇಲ್ಲ ಹೆಂಗಾಗಿ ಬರಲಿಕ್ಕಾಗಲಿಲ್ಲ ರವಿ ಭಟ್ ಸರ್ ಇಲ್ಲ ಶೂಟ್ ಮಾಡ್ತಿದ್ದಾರೆ ಇಶಿತಾ ಮತ್ತು ಶ್ರುತಿ ಮುಂಬೈಯಲ್ಲಿದ್ದಾರೆ ಹೇಗ ಅವ್ರಿಗೆ ಬರಲಿಕ್ಕಾಗಲಿಲ್ಲ ಸೊ ನಾವು ಯಾವತ್ತೂ ನನ್ನ ಸ್ಟಾರ್ಸ್ ಯಾವುದೇ ಥರದ ಲಕ್ಸರಿ ಕೇಳಿಲ್ಲ ಸೆಟ್ ಮೇಲೆ ಥ್ಯಾಂಕ್ ಯು ವೆರಿ ಮಚ್ ವಿಜಯ್ ಸರ್ ಬನ್ನ ಮೇಡಮ್ ಸೊ ಕ್ಯಾರು ಇಟ್ಕೊಂಡು ಒಂದು ಇದನ್ನ ಇಟ್ಕೊಂಡು ಆ ಥಾಮ್ ಜಾಮ್ ಯಾವುದೂ ನಮ್ಮ ಸೆಟ್ಟಲ್ಲಿ ಇರಲಿಲ್ಲ ಇಟ್ ವಾಸ್ ಅ ವೆರಿ ಸಿಂಪಲ್ ಸೆಟ್ ನಾನು ಮೊದಲೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಸರ್ಗೆಲ್ಲ ಸರ್ ಒಂದು ಚೆನ್ನಾಗಿರೋ ರೂಮ್ ಇರುತ್ತೆ ಸೊ ವಿಜಯ್ ಸರ್ ಅದಕ್ಕೊಂದು ಮಾತು ಹೇಳಿದರು ಅದನ್ನು ನಾನು ಹೇಳಲ್ಲ ಸೊ ಆ ರೀತಿ ಒಂದು ಸಿಂಪ್ಲಿಸ್ಟಿಕ್ ಆಗಿ ಆಸ್ ಅ ಫ್ಯಾಮಿಲಿ ವಿ ವೇರ್ ಶೂಟಿಂಗ್ ದ ಫಿಲ್ಮ್ ನನಗದೊಂದು ತುಂಬ ನಂಬಿಕೆ ಇದೆ ನಾವು ಏನು ಸೆಟ್ಟಲ್ಲಿ ಕೆಲಸ ಮಾಡ್ತೀವಿ ಅದು ಆ್ಯಕ್ಚುಲಿ ಸ್ಕ್ರೀನ್ ಮೇಲೆ ಚೆನ್ನಾಗಿ ಕಾಣುತ್ತೆ ಅವರು ಮೋಸ್ಟ್ಲಿ ಅಲ್ಲಿ ಇಲ್ಲದೆ ಇರ್ಬೋದು ಬಟ್ ಆ ಎನರ್ಜಿ ಆ ಪಾಸಿಟಿವಿಟಿ ಎಲ್ರಿಗೂ ಅದು ಇದ್ರ ಮೇಲೆ ಸ್ಟೇಜ್ ಮೇಲೆ ಅಂದರೆ ಸ್ಕ್ರೀನ್ ಮೇಲೆ ಕಾಣುತ್ತೆ ಸಿನಿಮಾ ಮಾಡಿದಾಗ ಸೊ ಆ ಒಂದು ಪಾಸಿಟಿವ್ ಎನರ್ಜಿ ಜನರನ್ನ ರೀಚ್ ಆಗಿದೆ ಅಂತ ನಾನು ಅನ್ಕೊಳ್ತೀನಿ ಸೊ ವಿ ಆರ್ ವೆರಿ ಡಿಲೈಟೆಡ್ ಎ ಒಂದು ಸಿನಿಮಾದಲ್ಲಿ ಹೇಗೆ ಅಂತಂದರೆ ಬೇರೆ ಒಂದು ಗಳ ಥರ ಅಲ್ಲ ಬೇರೆ ಬಿಸ್ನೆಸ್ಗಳಲ್ಲಿ ಕೊನೆಗೆ ಏನಾಗುತ್ತೆ ಬಾಟಮ್ ಲೈನ್ ಏನಿದೆ ಅಂತ ಬಾಟಮ್ ಲೈನ್ ಅಂದರೆ ಪ್ರಾಫಿಟ್ ಲಾಸ್ ಸ್ಟೇಟ್ಮೆಂಟ್ ಏನಿದೆ ಅಂತ ಬಟ್ ಸಿನಿಮಾದಲ್ಲಿ ಆ ರೀತಿ ಅಳೆಯೋಕ್ಕಾಗಲ್ಲ ಒಂದು ಏನು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಏನಿರುತ್ತೆ ಅದು ಎಲ್ಲದರಿಗಿಂತ ದೊಡ್ಡದು ಅಂತ ನನಗನ್ಸುತ್ತೆ ಬಟ್ ಈಗ ಪ್ರೊಡ್ಯೂಸರ್ ಬರ್ತಾರೆ ಅವರು ಮಾತಾಡ್ತಾರೆ ತಮ್ಮ ಎಕ್ಸ್ಪೀರಿಯನ್ಸನ್ನು ಓಕೆ ಸೊ ಆನಂದ್ ಮಗತ್ಸ್ ಪ್ಲೀಸ್ ಸರ್ ಪ್ಲೀಸ್ ಕಮ್ ಆನ್ಸ್ಟೆಂಚ್ ನಮಸ್ಕಾರ ಎಲ್ಲರಿಗೂ ಈ ಎಲ್ಲ ಟೀಮ್ ಮೆಂಬರ್ಸ್ನಲ್ಲಿ ನಾನು ಇನ್ನೊಂದು ಮಹತ್ವದ ಇನ್ನೊಂದು ಟೀಮ್ ಅಂತಂದ್ರೆ ಸುಧೀಂದ್ರ ವೆಂಕಟೇಶ್ ಮತ್ತು ನಮ್ಮ ಎಂಟೈರ್ ಬಿ ಆರ್ ಟೀಮ್ ಸೊ ನಿಮ್ಮ ಸಪೋರ್ಟ್ ನಮಗೆ ತುಂಬ ಚೆನ್ನಾಗಿ ಬಂತು ಈ ಸಿನಿಮಾಕ್ಕೆ ಸೊ ಥ್ಯಾಂಕ್ ಯು ಸೋ ಮಚ್ ಪ್ಲಸ್ ಈ ಸಿನಿಮಾ ಇಲ್ಲಿಗೆ ಬರೋಕ್ಕೋಸ್ಕರ ಇದು ನಮ್ಮ ಸ್ಟಾರ್ ಕಾಸ್ಟ್ ರೈಟ್ ಫ್ರಮ್ ವಿಜಯ್ ಸರ್ ಆಯಿತು ಭಾವನಾ ಜಯ್ ಅಪರ್ಣ ರವಿ ಭಾಟಿ ಶಿತಾ ಶ್ರುತಿ ಪ್ರಕಾಶ್ ಎವ್ರಿ ಬಡಿ ಅವ್ರ ಹಂಡ್ರೆಡ್ ಪರ್ಸೆಂಟ್ಗಿಂತ ಜಾಸ್ತಿನೇ ಇದರಲ್ಲಿ ಹಾಕಿದ್ದಾರೆ ನನಗೆ ಫಾರ್ ಮಿ ಇಟ್ ವಾಸ್ ದ ಫಸ್ಟ್ ಟೈಮ್ ಫಿಲ್ಮ್ ಮೇಕಿಂಗ್ ಮಾಡೋಕ್ಕೆ ಆದರೆ ಇವಾಗ ಅನ್ಸತ್ತೆ ಆಲ್ರೆಡಿ ಫಿಲ್ಮ್ ರಿಲೀಸು ಆಯಿತು ಟ್ವೆಂಟಿ ಫೈವ್ ಡೇಸು ಆಯಿತು ಸೊ ಇಟ್ಸ್ ಅನ್ ಇಮೋಷ್ನಲ್ ಥಿಂಗ್ ಫಾರ್ ಮೀ ಬಿಕಾಸ್ ಅದನ್ನು ನಾನು ಕಂಡು ಕಂಡ್ಸು ನಾನು ನನ್ನ ಸಿನಿಮಾ ಮಾಡಬೇಕಂತ ಇವಾಗ ಆಲ್ರೆಡಿ ಒಂದು ಸೆಲೆಬ್ರೇಷನ್ವರೆಗೂ ಬಂದಿದೆ ಅಂದರೆ ನನ್ನ ಮಗ ಇಪ್ಪತ್ತೈದು ವರ್ಷದವನು ಆಗಿದ್ದಾನು ದಟ್ಸ್ ದ ಕೈಂಡ್ ಆಫ್ ಫೀಲಿಂಗ್ ದಟ್ ಐ ಗೆಟಿಂಗ್ ಸೊ ಬಟ್ ಇಟ್ ಈಸ್ ಅ ಗ್ರೇಟ್ ಜರ್ನಿ ಫಸ್ಟ್ ಕನ್ನಡ ಸಿನಿಮಾನೇ ಮಾಡಬೇಕಂತ ತುಂಬ ಇಷ್ಟ ಆಯಿತು ಸೊ ಗಂಗಾಧರ್ ಹೇಳಿದಾಗೆ ಈ ಸಿನಿಮಾದಿಂದ ನಮ್ಮದು ಎಕ್ಸ್ಪೆಕ್ಟೇಷನ್ ಇದ್ದು ಪ್ರೇಕ್ಷಕರ ಪ್ರಶಂಸೆ ಅದು ಬರ್ತಾಯಿದೆ ಇದೆ ದಟ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಅದಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ ಸೆಕೆಂಡ್ ಇಟ್ ಇಸ್ ಗಿವನ್ ಅಸ್ ಅ ಕಾನ್ಫಿಡೆನ್ಸ್ ಟು ಲಾಂಚ್ ಅನ್ಯೂ ಫುಲ್ ದಟ್ ಮಚ್ ಐ ಕ್ಯಾನ್ ಸಿ ಸೊ ಐ ಥಿಂಕ್ ಓವರ್ ಆಲ್ ನಾನು ಕನ್ನಡ ಸಿನಿಮಾದಲ್ಲಿ ಫಸ್ಟ್ ಸಿನಿಮಾ ಮಾಡಿದ ನನ್ಗನಸು ನನಸಾಗಿದೆ ಥ್ಯಾಂಕ್ಸ್ ಟು ಎವ್ರಿ ಬಡಿ ಆಫ್ ದಸ್ಟ್ ಐ ನೋ ಇವಾಗ ನನಗೆ ಐ ಡೋಂಟ್ ನೋ ಮಶ್ಟ್ ಟು ಸೇ ಬಟ್ ಈ ವಿಡಿಯೋ ನಾನು ವಾಪಸ್ ನೋಡಿದಾಗ ನನಗನ್ಸತ್ತೆ Such a beautiful moment I have lived. Uh, somebody sent me a message that you are living your dream. The so very few people live that dream, I guess, and it is possible because of this entire wonderful team set up by Gangadhar. So we'll try to do more good films, uh, and um, we'll take more questions and answers. And I would request Vijay sir to come and say a few words, please. ಎಲ್ರಿಗೂ ನಮಸ್ಕಾರ ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ ಧನ್ಯವಾದಗಳನ್ನ ಸಲ್ಲಿಸ್ತೀನಿ ಥ್ಯಾಂಕ್ ಗಾಡ್ ಒಂದು ಪ್ರಾರ್ಥನೆ ಇತ್ತು ಸಿನಿಮಾ ಮಾಡೋಕೆ ಮುಂಚೆ ನನಗೆ ಯಾವಾಗಲೂ ಒಂದು ಆಸೆ ಯಾವಾಗಲೂ ಸಿನಿಮಾದ ಮುಹೂರ್ತ ಮಾಡಿದಾಗ ಅಥವಾ ಸಿನಿಮಾದ ಟ್ರೇಲರ್ ಲಾಂಚ್ ಮಾಡಿದಾಗ ಏನಾರ ಗ್ಯಾದರಿಂಗ್ ಆದಾಗ ಏನು ಮಾತಾಡಬೇಕು ಯಾವ ರೀತಿ ಪ್ರಶ್ನೋತ್ತರ ಇರಬೇಕು ಅನ್ನೋ ಥರ ಚರ್ಚೆ ಬಂದಾಗ ನನಗನ್ಸೋದು ಸಿನಿಮಾ ರಿಲೀಸ್ ಆಗಬೇಕು ಸಿನಿಮಾ ರಿಲೀಸ್ ಆಗಿ ಅಟ್ಲೀಸ್ಟ್ ಎರಡು ವಾರ ಚೆನ್ನಾಗಿ ಓಡಬೇಕು ಆಮೇಲೆ ಕುತ್ಕೊಂಡು ಮಾತುಕತೆ ಚೆನ್ನಾಗಿರುತ್ತೆ ಒಂದು ಚರ್ಚೆ ಇರುತ್ತೆ ಏನೋ ಒಂದು ಈ ಅನುಭವ ಬಗ್ಗೆ ಈ ಈ ಅನುಭವದ ಬಗ್ಗೆ ನಾನು ಹೇಳ್ಕೋಬಹುದು ಇವಾಗ ಸರ್ ಹೇಳಿದ್ರು ಲೊಕೇಶನಲ್ಲಿ ಶೂಟ್ ಮಾಡಿದಂಥ ದಿನಗಳು ನಮ್ಮ ಯೂನಿಟ್ನವರು ನಮಗೆ ಸಪೋರ್ಟ್ ಮಾಡಿದಂಥ ದಿನಗಳು ಆ ಸಂದರ್ಭ ಎಲ್ಲ ಹೇಳಿದಾಗ ಭಾಳ ಖುಷಿಯಾಗುತ್ತೆ ಯಶಸ್ಸಿನ ಜೊತೆ ಬರೋದು ಯಶಸ್ಸಿಗೆ ಕೊಡಬೇಕಾಗಿರುವಂಥ ಗೌರವ ಅದ್ರ ಬಗ್ಗೆ ನಾವು ಇಟ್ಕೋಬೇಕಾಗಿರುವಂಥ ಜವಾಬ್ದಾರಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅದು ಇವತ್ತು ನಮಗೆ ಗ್ರೇ ಗೇಮ್ಸ್ ಸಿನಿಮಾ ಇಪ್ಪತ್ತೈದನೇ ದಿನ ಇಪ್ಪತ್ತೈದನೇ ದಿನ ಆಗಿರೋದು ಸದ್ಯ ಗಂಗಾಧರ್ ಸರ್ ಹೇಳಿದಾಗೆ ವರ್ಡ್ ಆಫ್ ಮೌತ್ ಅಂತ ಏನಿದೆ ಜನ ಅದನ್ನು ಬಹಳ ಇಷ್ಟಪಟ್ಟು ತಮ್ಮ ಮನಸ್ಸಿನಾಳದಲ್ಲಿ ಅದನ್ನು ಪ್ರಶಂಸೆ ಮಾಡಿ ಜೊತೇಲಿರೋರ್ಗೆ ಸಿನಿಮಾ ನೋಡಿ ಅಂತ ಹೇಳ್ತಾರಲ್ಲ ಅದು ನಾವು ನೋಡುವಂಥ ಯಶಸ್ಸು ಅಂತ ನನಗನ್ಸುತ್ತೆ ಅದು ನಮಗೆ ಈ ಗ್ರೇ ಗೇಮ್ಸ್ ಸಿನಿಮಾದ ಮೂಲಕ ಸಿಕ್ಕಿರೋದು ಎಲ್ಲರ ಶ್ರಮ ಎಲ್ಲರ ಶ್ರದ್ಧೆ ಎಲ್ಲರ ಪ್ರೀತಿ ಸಿನಿಮಾ ಬಗ್ಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಮ್ಮ ಎಲ್ಲ ಇಡೀ ಪ್ರತಿಯೊಬ್ಬರಿಗೂ ಕೂಡ ನಾನು ಕೃತಜ್ಞತೆ ಹೇಳಬೇಕು ಆ್ಯಂಡ್ ಮುಖ್ಯವಾಗಿ ನನಗೆ ಈ ಅವಕಾಶ ಕೊಟ್ಟಿರುವಂತಹ ಗಂಗಾಧರ್ ಸರ್ ಹೇಗೆ ಹಾಗೂ ಆನಂದ್ ಸರ್ಗೆ ನಾನು ಚಿರಋಣಿ ನಾನು ತಾನೇ ಹೇಳ್ತಿದ್ದೆ ಒಂದು ಸಿನಿಮಾದ ಯಶಸ್ಸು ಅದರ ಸಕ್ಸಸ್ ಮೀಟ್ನ ನೋಡಿ ಕಾಲ ಆಗೋಯ್ತು ಅಂತ ನನಗೆ ಅನ್ನಿಸ್ತಾ ಇತ್ತು ಸೊ ಇವತ್ತು ಆ ಅವಕಾಶ ನನಗೆ ಬಂದಿದೆ ಆ ಅವಕಾಶ ನಾನು ನಮ್ಮ ಅಕ್ಕನ ಮಗ ಚಿನ್ನು ಜೊತೆ ಅದನ್ನ ಹಂಚ್ಕೋತಾ ಇದ್ದೀನಿ ಅಂತ ಹೇಳಿದ್ರೆ ನನಗ್ ಬಹಳ ದೊಡ್ಡ ವಿಚಾರ ಭಾವನಾ ಇಲ್ಲಿ ಇದ್ದಾರೆ ಶ್ರುತಿ ಅವರಿಲ್ಲ ಇಲ್ಲ ಅಪರ್ಣ ಅಕ್ಕ ಇಲ್ಲ ಅವರು ಬಹುಶಃ ಅವ್ರನ್ನ ಆಕ್ಚುಲಿ ಬಹಳ ಮಿಸ್ ಮಾಡ್ಕೊತಿದ್ವಿ ಹಲವಾರು ಇವೆಂಟ್ ಗಳಲ್ಲಿ ನಾನು ಅಪರ್ಣ ಅಕ್ಕನ ಮಿಸ್ ಮಾಡ್ಕೊತೀನಿ ರವಿ ಭಟ್ ಸರ್ ಇವರೆಲ್ಲರೂ ಕೂಡ ನಮ್ಮ ಸಿನಿಮಾದಲ್ಲಿ ಜೊತೆ ಕೆಲಸ ಮಾಡಿದ್ದು ನನಗೆ ಇವ್ರ ಜೊತೆ ಕೆಲಸ ಮಾಡುವಂತ ಅನುಭವ ಇದಿಲ್ಲ ನನಗೆ ಬಹಳ ದೊಡ್ಡ ವಿಚಾರ ಅದು ಗ್ರೇಗೇಮ್ ಸಿನಿಮಾದ ಮೂಲಕ ನಾವು ಸರ್ ಹೇಳಿದಂಥ ಕಥೆ ಆಗಿರ್ಬೋದು ನನ್ನ ಕೈಲಿ ಮಾಡಿಸಿದಂಥ ಪಾತ್ರ ಆಗಿರ್ಬೋದು ಎಲ್ಲರೂ ಹೇಳ್ತಾರೆ ಕಾಸ್ಟ್ಯೂಮ್ ಭಾಳ ಚೆನ್ನಾಗಿದೆ ತುಂಬ ಚೆನ್ನಾಗಿ ಕಾಣ್ತೀರಿ ಅಂತ ಮುಖ್ಯ ಕಾರಣ ಶಿಲ್ಪಾ ಮೇಡಮ್ ಇಲ್ಲೇ ಕೂತಿದ್ದಾರೆ ಶಿಲ್ಪಾ ಮೇಡಮ್ಗೂ ನನಗೊಂದ್ಸಲ ಜಗಳ ಆಗಿದೆ ಯಾಕಂದರೆ ಅವ್ರು ಹೇಳೋ ಬಟ್ಟೆ ನಾನು ಹಾಕಲ್ಲ ಯಾಕಂದ್ರೆ ಹಾಕೋ ಬಟ್ಟೆ ತುಂಬ ಬೋರಿಂಗ್ ಆಗಿರುತ್ತೆ ಅವ್ರ ಇಲ್ಲ ನೀವು ಹಾಕ್ಕೊಳ್ಳಿ ನೀವು ಚೆನ್ನಾಗಿ ಕಾಣ್ತೀರ ಅಂತ ಒಂಥರ ಇನ್ನೇನು ತಲೆ ಮೇಲೆ ಹೊಡೆಯೋದೊಂದು ಬಾಕಿ ಆ ಥರ ಹೇಳ್ತಿರ್ತಾರೆ ನನಗೆ ಎಲ್ಲೋ ಒಂದು ಕಡೆ ಪ್ರಯತ್ನ ಬಟ್ಟೆ ನಾನು ಆ ಕಂಫರ್ಟ್ ಝೋನಿಂದ ಆಚೆ ಬರುವಂಥ ಅವಕಾಶ ಎಲ್ಲವೂ ಕೂಡ ಈ ಸಿನಿಮಾ ಆಗಿದೆ ತುಂಬಾ ತುಂಬಾ ಖುಷಿಯಾಗುತ್ತೆ ಒಂದೇ ಒಂದು ವಿಚಾರ ಮುಕ್ತವಾಗಿ ಹೇಳಿಕೊಳದಕ್ಕೆ ಇಷ್ಟಪಡ್ತೀನಿ ಎಲ್ಲರೂ ಹೇಳ್ತಾರೆ ಜನ ಥಿಯೇಟ್ರಿಗೆ ಇಲ್ಲ ಜನ ಥಿಯೇಟ್ರಿಗೆ ಬರ್ತಿಲ್ಲ ಜನ ಥಿಯೇಟ್ರಿಗೆ ಬರ್ತಿಲ್ಲ ಅನ್ನೋದು ಒಂದು ಕಡೆ ನಿಜ ಆಗಿದ್ರೆ ಯಾಕೆ ಬರ್ತಿಲ್ಲ ಅನ್ನೋದ್ರ ಜವಾಬ್ದಾರಿ ನಾವು ತಗೋಬೇಕಾಗುತ್ತೆ ಒಳ್ಳೆ ಸಿನಿಮಾ ಮಾಡ್ದೇನೆ ಒಳ್ಳೆ ಕಥೆ ಬರೀದೇ ಒಳ್ಳೆ ಪಾತ್ರ ಬರೀದೇನೆ ಒಳ್ಳೆ ಸನ್ನಿವೇಶ ಬರೀದೇನೆ ಸಿನಿಮಾ ಚೆನ್ನಾಗಿ ಪ್ರೆಸೆಂಟ್ ಮಾಡ್ದೇನೆ ಜನ ಥಿಯೇಟ್ರಿಗೆ ಒಳಗೆ ಮಾತ್ರ ಏನಕ್ಕೆ ಬರಬೇಕು ನಾವು ಅಂತ ಕೇಳ್ತಾರೆ ಆಮೇಲೆ ಒಂದು ಸಿನಿಮಾ ಮಾಡದೆಷ್ಟು ಮುಖ್ಯನೋ ಈಗಾನೇ ಸರ್ ಕೇಳ್ತಾರೆ ಇವಾಗ ಆಗಿನ ಕಾಲ ಮಿಸ್ ಮಾಡ್ಕೋತಾ ಇದ್ದಾರೆ ಅಂತ ಖಂಡಿತ ಮಿಸ್ ಮಾಡ್ಕೊತಿದ್ದೀನಿ ಅವಾಗ ಒಂದು ಸಿನಿಮಾ ಮಾಡಿ ಸಿನಿಮಾನ ರಿಲೀಸ್ ಮಾಡಿ ಬಿಟ್ಬಿಟ್ರೆ ಮುಗಿತು ಜನ ಅವ್ರ ಬಾಡಿಗೆ ಅವ್ರು ಬರೋರು ನೋಡೋರು ಲೈನಲ್ಲಿ ನಿಂತ್ಕೊಳ್ಳೋರು ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ ತೊಗೊಂಡು ಸಿನಿಮಾ ನೋಡೋರು ಇವಾಗ ಆ ಥರ ಅಲ್ಲ ಇವಾಗ ಕಾಲ ಬದಲಾಗಿದೆ ಜನ ಸಿನಿಮಾ ನೋಡಬೇಕು ಅಂದರೆ ಅವ್ರಿಗೆ ನಾಲ್ಕಾರು ಸೋರ್ಸ್ಗಳಿಂದ ಅವ್ರಿಗೆ ಕಿವಿಲ್ ಅದು ಒಂದು ಕಿವಿಲ್ ತಟ್ತಾ ಇರಬೇಕು ಅದು ಸಿನಿಮಾ ಚೆನ್ನಾಗಿದೆ ಸಿನಿಮಾ ಚೆನ್ನಾಗಿದೆ ಅಂತ ನೋಡ್ಬೇಕಂತೆ ನೋಡ್ಬೇಕಂತ ಹೇ ಹೊಡೋಗ್ಬಿಡುತ್ತಂತೆ ಆ ಭಯನೂ ಜನರಿಗೆ ಹುಟ್ಟಿಸ್ಬೇಕು ಸೊ ಒಬ್ಬ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಸಿನಿಮಾ ಮಾಡೋದು ಎಷ್ಟು ಮುಖ್ಯನೋ ಎಷ್ಟು ಕಷ್ಟನೋ ಆ ಸಿನಿಮಾನ ಒಬ್ಬ ಜವಾಬ್ದಾರಿಯುತ ವಿತರಕನ ಜೊತೆ ಥಿಯೇಟ್ರಲ್ಲಿ ನಿಲ್ಲಿಸೋದು ಅಷ್ಟೇ ಮುಖ್ಯ ಆಗುತ್ತೆ ಆ ವಿತರಕರು ಜೊತೆ ನಿಂತ್ಕೊಳ್ಳೋದು ಅಷ್ಟೇ ಪ್ರಜ್ಞಾವಂತರಾಗಿ ಆ ಸಿನಿಮಾಗೆ ಕೊಡಬೇಕಾದಂಥ ಪ್ರಾಮುಖ್ಯತೆ ಕೊಡಬೇಕಾಗತ್ತೆ ಜೊತೆಗೆ ಆ ಸಿನಿಮಾನ ಪ್ರಮೋಟ್ ಮಾಡಬೇಕಾಗುತ್ತೆ ಜನರು ತಲುಪಿಸ್ಬೇಕಾಗತ್ತೆ ಇವೆಲ್ಲ ದೊಡ್ಡ ಸರ್ಕಸ್ ಇದೆ ಹೌದು ಸಿನಿಮಾ ಮಾಡೋದು ಒಂದು ಸರ್ಕಸ್ ಇವಾಗ ಕತೆ ಬರೆಯೋದೊಂದು ಸರ್ಕಸ್ ಆಗುತ್ತೆ ಕಾಸ್ಟಿಂಗ್ ಮಾಡೋದು ಸರ್ಕಸ್ ಆಗುತ್ತೆ ಆ ಸಿನಿಮಾಗೆ ಬೇಕಾದಂಥ ವಿಚಾರಗಳನ್ನ ಒದಗಿಸೋದೊಂದು ಸರ್ಕಸ್ ಆಗುತ್ತೆ ಇವೆಲ್ಲವೂ ಶ್ರಮನೇ ಇಟ್ ಇಸ್ ಎವ್ರಿಥಿಂಗ್ ಇಸ್ ಹಾರ್ಡ್ ವರ್ಕ್ ಆ ಹಾರ್ಡ್ ವರ್ಕ್ ಇದ್ದಾಗ ಅದೃಷ್ಟ ಅನ್ನೋದು ನಮ್ಮ ಜೊತೆಯಲ್ಲಿ ಇರಬೇಕಾಗುತ್ತೆ ಆ ಅದೃಷ್ಟ ಯಾವ ಮೂಲಕ ಬರುತ್ತೆ ಅಂದರೆ ಜನ ಅದನ್ನ ಇಷ್ಟಪಟ್ಟು ಅವರನ್ನು ಹಂಚ್ಕೊಂಡಾಗ ಆ ವಿಚಾರವನ್ನ ಹರಡಿದಾಗ ಒಳ್ಳೆಯದಾಗುತ್ತೆ ಸೊ ಖಂಡಿತ ಜನ ಥಿಯೇಟರ್ಗೆ ಬರ್ತಾರೆ ಖಂಡಿತ ಒಳ್ಳೆ ಸಿನಿಮಾಗಳನ್ನ ಮಾಡ್ತೀನಿ ಈ ಥರ ಪ್ರಶಂಸೆ ಸಿಕ್ಕಿದಾಗ ನೀವೆಲ್ಲೂ ನಮ್ಮ ನಮ್ಮ ಬೆನ್ ದಂಡಿ ಸಿನಿಮಾ ಚೆನ್ನಾಗಿದೆ ಅಂತ ಪ್ರಶಂಸೆ ಮಾಡಿದಾಗ ಅಥವಾ ಜವಾಬ್ದಾರಿಯಿಂದ ನಮಗೆ ಮಾರ್ಗದರ್ಶನ ನೀಡಿದಾಗ ಒಳ್ಳೆ ವಿಮರ್ಶೆ ಕೊಟ್ಟಾಗ ಅದು ನಮಗೆ ಇನ್ನೊಂದು ದೊಡ್ಡ ಮಟ್ಟದಲ್ಲಿ ವಿಶ್ವಾಸವನ್ನು ಕೊಡುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಎಸ್ ಮತ್ತೊಮ್ಮೆ ಮತ್ತೊಮ್ಮೆ ಸರ್ ಥ್ಯಾಂಕ್ ಯು ಫಾರ್ ದಿ ಆಪರ್ಚುನಿಟಿ ಈಗ ನನಗೆ ಸ್ವಲ್ಪ ಪ್ರತಿ ಸಿನಿಮಾ ನನಗೆ ಪ್ರೊಫೆಷನಲ್ ಆಗಿ ಟ್ರೀಟ್ ಮಾಡ್ತೀನಿ ಇದು ಬಿಕಮ್ಸ್ ಅ ಲಿಟಲ್ ಮೋರ್ ಎಮೋಷನಲ್ ಅಂಡ್ ಫ್ಯಾಮಿಲಿ ಫಾರ್ ಮಿ ಬಿಕಾಸ್ ಆಫ್ ಜೈ ಆತನಿಗೆ ಈ ಅವಕಾಶ ಕೊಡಕ್ ಮುಂಚೆ ಏನ್ ಏನಾಗುತ್ತೋ ಅನ್ನೋ ಯಾವ ಥರ ಮಾಡ್ತೀನೋ ಅನ್ನೋ ಭಯ ಅವ್ನಿಗೆ ಎಷ್ಟಿತ್ತೋ ಈ ಪಾತ್ರ ಯಾವ ಥರ ಬರುತ್ತೋ ಅನ್ನೋ ಕಾಳಜಿ ಕೂಡ ಇವ್ರಿಗೂ ಇತ್ತು ಅಂತ ನಾನು ಅನಿಸುತ್ತೆ ನನಗನ್ಸುತ್ತೆ ಆದರೆ ಇವತ್ತು ಸ್ಕ್ರೀನಲ್ಲಿ ನೋಡಿದಾಗ ಅದಕ್ಕೆ ಒಂದು ಕನ್ಕ್ಲೂಷನ್ ಇದೆ ಒಂದು ಒಳ್ಳೆ ಕನ್ಕ್ಲೂಷನ್ ಇದೆ ಬಹಳ ಖುಷಿ ಇದೆ ಸಮಾಧಾನ ಇದೆ ನಿಮ್ಗೆಲ್ರಿಗೂ ನಾನು ನನ್ನ ಕೃತಜ್ಞತೆಗಳನ್ನ ನಮಸ್ಕಾರ ಎಲ್ಲರಿಗೂ ಧನ್ಯವಾದಗಳು ಮಾಧ್ಯಮದವ್ರಿಗೆ ನಮ್ಮ ಚಿತ್ರ ಗ್ರೇ ಗೇಮ್ಸ್ ಇಪ್ಪತ್ತೈದು ಕಂಪ್ಲೀಟ್ ಮಾಡಿರೋ ಈ ಸೆಲೆಬ್ರೇಷನ್ಗೆ ನೀವು ಭಾಗಿಯಾಗಿದ್ದೀರಾ ರಾಘು ಸರ್ ಹೇಳ್ದಂಗೆ ಇವಾಗ ಥಿಯೇಟರಿಗೆ ಬಂದು ನೋಡೋದು ಫಿಲಮು ಜನರು ಕಡಿಮೆ ಆಗಿದೆ ಅಂತೆಲ್ಲ ಎಲ್ಲರೂ ಹೇಳ್ತಾ ಇದ್ದಾರೆ ಬಟ್ ನಮ್ಮ ಫಿಲಮು ಇಟ್ ಇಸ್ ಆಕ್ಚುಲಿ ನನಗೆ ಭಯ ಆಗ್ತಿತ್ತು ಸರ್ ನಾವು ಸರಿ ಪ್ರಮೋಟ್ ಮಾಡ್ತಾ ಇದೀವ ಜನ್ರಿಗೆ ತಲುಪ್ತಾ ಇದೆಯಾ ಅಂತ ದಟ್ ಕ್ವಶನ್ ವಾಸ್ ಆಲ್ವೇಸ್ ದೇರ್ ಬಟ್ ಒಬ್ರು ನೋಡ್ಬಿಟ್ಟು ಇನ್ನಿಬ್ರಿಗೆ ಹೇಳ್ತಾ ಇದಾರೆ ಚೆನ್ನಾಗಿದೆ ಈ ಫಿಲ್ಮ್ ನೋಡಿ ಅಂತ ಆ ಇನ್ನಿಬ್ರು ಜನಕ್ಕೆ ಹೇಳ್ತಾ ಇದಾರೆ ಸೊ ಜೆನ್ಯೂನ್ ಆಗಿ ಜನರಿಗೆ ಇಷ್ಟ ಆಗ್ತಿದೆ ವರ್ಡ್ ಆಫ್ ಮೌತ್ ಇಂದೇ ನಮ್ ಫಿಲ್ಮ್ ಇವತ್ತು ಇಪ್ಪತ್ತೈದು ದಿನ ನೋಡ್ತಾ ಇದೆ ಸೆಲೆಬ್ರೇಟ್ ಮಾಡ್ತಾ ಇದೀವಿ ನಾವು ಸೊ ಯಾಕೆ ನಮ್ ಕನ್ನಡ ಆಡಿಯನ್ಸ್ ಹೇಳ್ತಾ ಇದಾರೆ ನಮಗೆ ನೀವು ಒಳ್ಳೆ ಕಾಂಟೆಂಟ್ ಕೊಡಿ ನಾವ್ ಯಾಕೆ ಹೋಗ್ ನೋಡಲ್ಲ ಕನ್ನಡ ಸಿನಿಮಾನ ಅಂತ ಲೈಕ್ ವೈ ವಾ ಅಸ್ ನೀವು ಕೊಡಿ ಒಳ್ಳೆ ಕಾಂಟೆಂಟ್ ಕೊಡಿ ಅಂತ ಸೊ ಈ ಫಿಲಮ್ ಆಕ್ಚುಲಿ ಫುಲ್ ಕ್ರೆಡಿಟ್ ಹೋಗೋದು ನಮ್ಮ ಆಡಿಯನ್ಸ್ಗೆ ನಮ್ಮ ಕನ್ನಡ ಆಡಿಯನ್ಸ್ಗೆ ಅವ್ರು ಈ ಫಿಲಮ್ ನ ಗೆಲ್ಸಿದ್ದಾರೆ ನೀವು ಅಷ್ಟೇ ಮಾಧ್ಯಮದವರು ಜೆನ್ಯೂನ್ ಆಗಿ ಆನೆಸ್ಟ್ ಆಗಿ ಪ್ರಾಮಾಣಿಕವಾಗಿ ಒಳ್ಳೆ ರಿವ್ಯೂಸ್ ಕೊಟ್ಟಿದೀರ ತುಂಬಾ ಜನ ರಿವ್ಯೂಸ್ ನೋಡ್ಬಿಟ್ಟು ಹೋಗಿದ್ದಾರೆ ಫಿಲಮ್ಗೆ ಸೊ ನಿಮ್ಗೂ ಅಷ್ಟೇ ಹೃದಯಪೂರ್ವಕವಾಗಿ ಪೂರ್ವಕವಾಗಿ ಧನ್ಯವಾದಗಳು ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದಕ್ಕೆ ನಮ್ಮ ಚಿತ್ರ ಇಷ್ಟಪಟ್ಟಿದ್ದಕ್ಕೆ ಅಂಡ್ ನಮಗೂ ಒಂದು ಎನ್ಕರೇಜ್ಮೆಂಟ್ ಸಿಕ್ಕಿದ್ದಕ್ಕೆ And sir, I want to take this opportunity, Anand sir and Gangadhar sir. <laughs> like I am also seeing uh, success Tuma Varshikan Malay, success on the press meet and thank you for giving me kalpana. Um, and friends are family are uh, fans uh, are <laughs> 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 thank you sir, I'm, I'm I'm really I'm really grateful. Thanks a lot. Thank you. ಎಗ್ರು ಅಂದ್ರೆ ಬಿಡ್ತಿನಿ ಬಟ್ ಸ್ಟೇಜ್ ಮೇಲೆ ನಿತ್ಕೊಂಡು ಮಾತಾಡೋಕೆ ತುಂಬಾ ಕಷ್ಟ ಸೊ ಗಂಗಾಧರ್ದರ್ ಹೇಳ್ತಾ ಇರ್ತಾರೆ ಮಾನಳೋ ಏನು ಮಾತಾಡೋದಾ ಇಲ್ವಲ್ಲ ಅಂತ ಸೊ ಥ್ಯಾಂಕ್ ಯು ನೀವೆಲ್ಲರೂ ಬಂದಿರೋದಕ್ಕೆ ತುಂಬಾ ಥ್ಯಾಂಕ್ಸ್ ನಮ್ ಸಿನ್ಮಾ ಟ್ವೆಂಟಿ ಫೈವ್ ಡೇಸ್ ಕಂಪ್ಲೀಟ್ ಮಾಡಿದೆ ತುಂಬ ಖುಷಿ ಆಗ್ತಾ ಇದೆ ಥ್ಯಾಂಕ್ಸ್ ಮಾಡಬೇಕಾಗಿರೋದು ರಾಘು ಮಾಮಗೆ ಅವ್ರು ಕನ್ಸಿಡರ್ ಮಾಡಿದ್ರಲ್ಲ ನಾನು ಪಾತ್ರ ಮಾಡ್ಬೋದು ಅಂತ ಸೊ ಥ್ಯಾಂಕ್ಸ್ ಮಾಮ ನಿಮ್ಮಿಂದ ನನಗೆ ಅಮೇಝಿಂಗ್ ಡೈರೆಕ್ಟರ್ ಒಬ್ರು ಅಮೇಝಿಂಗ್ ಪ್ರೊಡ್ಯೂಸರ್ ಸಿಕ್ಕಿದ್ರು ಸೊ ನಾನು ಗಂಗಾಧರ್ ಸರ್ ಬಗ್ಗೆ ಹಾಗೂ ಆನಂದ್ ಸರ್ ಬಗ್ಗೆ ಎಲ್ಲೂ ಮಾತಾಡಿಲ್ಲ ಸೊ ಐ ಥಿಂಕ್ ಇವತ್ತು ಮಾತಾಡಲೇಬೇಕು ನಾನು ಗಂಗಾಧರ್ ಸರ್ ಬಂತು ನನಗೆ ಒಬ್ರು ಡೈರೆಕ್ಟ್ರಿಗಿಂತ ಒಂದು ಒಳ್ಳೆ ಮೆಂಟರು ಅದು ಮೂರನೇ ಡೈರೆಕ್ಟರ್ ಐ ತಿಂಕ್ ಫ್ರೆಂಡ್ ಅಂತ ಹೇಳ್ಬೋದು ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ ಫಸ್ಟ್ ಡೇ ಆಫ್ ವರ್ಕ್ಶಾಪಿಂದ ಹಿಡಿದು ಇವತ್ತಿನವರೆಗೂ ತುಂಬ ಹೇಳ್ಕೊಟ್ಟಿದ್ದಾರೆ ನನಗೆ ಸೊ ಇದ್ದಿದ್ದು ನಂಗೆ ಹೇಳ್ಬಿಡ್ತಾರೆ ಸೊ ನಾನು ಏನಕ್ಕೆ ಸಾಕಷ್ಟು ಕಲಿಯೋಕೆ ಆಯ್ತು ಅಂದರೆ ಅದು ಗಂಗಾಧರ್ ಸರ್ ಒಂಥರ ಓಪನ್ ಬುಕ್ ಥರ ಏನು ಮುಚ್ಚುಮರೆ ಮಾಡಲ್ಲ ಇರೋದು ನನಗೆ ಹೇಳ್ತಾರೆ ಸೊ ಥ್ಯಾಂಕ್ ಯು ಸರ್ ಫಾರ್ ಬೀಯಿಂಗ್ ಆನೆಸ್ಟ್ ವಿತ್ ಮೀ ಆ್ಯಂಡ್ ಆನಂದ್ ಸರ್ ಐ ಥಿಂಕ್ ಈಸ್ ಒನ್ ಆಫ್ ದ ಮೋಸ್ಟ್ ವಂಡರ್ಫುಲ್ ಹ್ಯೂಮನ್ ಬೀಯಿಂಗ್ ಐ ಹ್ಯಾವ್ ಕಮ್ ಅಕ್ರಾಸ್ ದೇಟ್ರ್ ವಿಸಿಟ್ ಎಲ್ಲ ಹೋದಾಗ ಆಡಿಯನ್ಸ್ ಬಂದು ನನ್ನೆಲ್ಲಿ ರಿವ್ಯೂ ಹೇಳಬೇಕಾದ್ರೆ ನಾನು ಆನಂದ್ ಸರ್ ಅಲ್ಲಿ ಖುಷಿ ನೋಡ್ತಾ ಇದ್ದೆ ಅವ್ರ ಮಕ್ಕಳಲ್ಲಿ ಖುಷಿ ನೋಡ್ತಾ ಇದ್ದಾರೆ ಸೊ ಥ್ಯಾಂಕ್ಸ್ ಫಾರ್ ಬೀಯ್ ಸೊ ಸ್ವೀಟ್ ಟು ಮೀ ಆ್ಯಂಡ್ ಟು ದಿ ಐ ಮೀನ್ ಟು ದ ಹೋಲ್ ಟೀಮ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಿರಲಿ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಆಗಿರಲಿ ಎಲ್ಲರೂ ತುಂಬ ಚೆನ್ನಾಗಿ ನೋಡಿಕೊಂಡ್ರು ಮತ್ತು ಬಸವರಾಜ್ ಸರ್ ಒಂದು ದಿವಸನೂ ಬೇಜಾರಾಗಂಗೆ ಯಾವತ್ತೂ ನಡ್ಕೊಂಡಿಲ್ಲ ನನ್ನ ಜೊತೆ ಆ್ಯಂಡ್ ನಮ್ಮ ರಾಜು ಸರ್ ಇದ್ದಾರೆ ಸೊ ಥ್ಯಾಂಕ್ಸ್ ಫಾರ್ ದ ಅಮೇಝಿಂಗ್ ಕೊರಿಯೋಗ್ರಫಿ ಸರ್ ಸೊ

ಮಳೆ ಬಂದು ಕಾಡ್ತಾಯಿತ್ತು ಆ ಟೈಮಲ್ಲಿನೂ ಸಹ ಸೊ ಹಾಗೆ ಏನು ನಮ್ಮದು ಟೆಕ್ನಿಕಲ್ ಟೀಮ್ ಎಲ್ಲ ಏನು ಸಪೋರ್ಟ್ ಕೊಡ್ತು ಸೊ ಇಟ್ ವಾಸ್ ಅಮೇಝಿಂಗ್ ಸೊ ಥ್ಯಾಂಕ್ ಯು ಆಮೇಲೆ ಹೋಪು ಏನೋ ಬಾಕಿ ಏನು ಹೇಳೋದಿಲ್ಲ ಸೊ ಥ್ಯಾಂಕ್ ಯು ಸೋ ಮಚ್ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ನಾನು ಹೊಸಬಾಸ್ ಎಕ್ಸಿಕ್ಯೂಟಿವ್ ಕೊಡು ಸರ್ ಸೊ ಅವರು ನಮ್ಮ ಹಿಂದೇನು ನಿಂತು ಆಮೇಲೆ ಮುಂದೆ ನಿಂತು ಒಂದು ಗೈಡ್ ಮಾಡಿ ಇದನ್ನ ಎಸ್ಪೆಷಲಿ ಶೂಟಿಂಗ್ ತುಂಬಾ ಅವರಿಂದ ನಮಗೆ ಇದು ಆಯ್ತು ಈಗ ನಾವು ಮುಂದೆ ಹೋಗೋಕಿನ ಮೊದಲು ಅಂದರೆ ನಮ್ಮದು ಮೊಮೆಂಟೋಸ್ ಎಲ್ಲ ಶೇರ್ ಮಾಡೋದಿದೆ ಎಲ್ಲರಿಗೂ ಕಾಣಿಕೆ ಕೊಡೋದಿದೆ ನೆನಪಿನ ಕಾಣಿಕೆ ಕೊಡೋದಿದೆ ಏನಾದರೂ ಕ್ವಶನ್ಸ್ ಇದ್ರೆ ಎಲ್ಲ ಟೀಮ್ ಇಲ್ಲಿದ್ದೀವಿ ಸೊ ಏನಾದರೂ ಕೇಳೋದಿದ್ರೆ ಕೇಳಿಲ್ಲ ಅಂದರೆ ನಾವು ನೆನಪಿನ ಕಾಣಿಕೆ ಕೊಡಲಿಕ್ಕೆ ಮುಂದಿನ ಇದಕ್ಕೆ ಹೋಗ್ತೀವಿ ನಾವು ವಿಜಯ್ ಸರ್ ಒಂದು ನೆನಪಿನ ಕಾಣಿಕೆಯನ್ನು ಕೊಟ್ಟು

ಮೀನಾಕ್ಷಿ ಮೇಡಮ್ ಬಂದು ಈ ನೆನಪಿನ ಕಾಣಿಕೆ ನಾವು ಭಾವನಾ ಮೇಡಮ್ ಕೊಡಬೇಕಂತ ಜೈ ಸ್ಟೇಜ್ ಮೇಲೆ ಬರಬೇಕು ಆನಂದ್ ಜೈಗೆ ಓಕೆ ಸರ್ ಒಂದು ನಿಮಗೆ ಫೋಟೋಸ್ ಬೇಕಲ್ಲ ಹೆಚ್ಚಿ ಆಯ್ತು ಬನ್ನಿ ಎಕ್ಸಿಕ್ಯೂಟಿವ್ ಕೂಡ ಬಸವರಾಜ್ ಬನ್ನಿ ವಿಜಯ್ ಸರ್ ಒಂದು ಫೋಟೋ ತೊಗೊಂಡಿ ಆಮೇಲೆ ಉಳ್ದವ್ರನ್ನೆಲ್ಲ ಕರೀಲಿಕ್ಕೆ